ನಾನು ಸೇವಂತಿಗೆ ಗಿಡವನ್ನು ರಿಪಾಟ್ ಮಾಡೋದ್ರ ಜೊತೆಗೆ ನರ್ಸರಿಯಿಂದ ತಂದಿರುವಂತಹ ಗಿಡಗಳನ್ನು ಯಾವ ರೀತಿ ಕೇರ್ ಮಾಡಬೇಕು, ಜೊತೆಗೆ ಹೆಚ್ಚಿನ ಫ್ಲವರ್ಸನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡ್ತಿ ನೋಡ್ತಾ ಇರಿ ಅಂತ ಹೇಳ್ತಾ, ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಪ್ಲಾಂಟ್ಸ್ ನೋಡಿದರೆ ನಿಮಗೆ ಅರ್ಥ ಆಗ್ತಿರ್ಬೋದು ನಾನಿವತ್ತು ಯಾವ ಪ್ಲಾಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು, ಸೇವಂತಿಗೆ ಗಿಡ. ನಾನು ಈ ಎರಡೂ ಗಿಡಗಳನ್ನು 2 ದಿನಗಳ ಮುಂಚೆ ನರ್ಸರಿಯಿಂದ ತಗೊಂಡು ಬಂದಿದ್ದೆ. ನೋಡಿ, ಇದರಲ್ಲಿ ನಾನು 2 ಕಲರ್ಸನ್ನು ತೊಗೊಂಡು ಬಂದಿದ್ದೀನಿ, ಡಾರ್ಕ್ ಮರೂನ್ ಹಾಗೂ ಯೆಲ್ಲೋ ಕಲರ್. ಇವೆರಡೂ ಬಿಟ್ಟು ಅಲ್ಲಿ ಇನ್ನೂ ವೈಟ್ ಕಲರ್ ಹಾಗೂ ಪಿಂಕ್ ಕಲರ್ ಇನ್ನೂ 2 ಗಿಡ ಇತ್ತು. ಬಟ್ ನನಗಷ್ಟು ಹೆಲ್ದಿ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಇವೆರಡೇ ಗಿಡಗಳನ್ನು ಇವತ್ತಿಗೆ 2 ದಿನಗಳ ಹಿಂದೆ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದೀನಿ. ಇನ್ನೊಂದೇನು ಅಂತಂದರೆ, ಇವಾಗ ನರ್ಸರಿಯಿಂದ ನಾವು ಸೇವಂತಿಗೆ ಗಿಡಗಳನ್ನು ತುಂಬ ವೆರೈಟೀಸ್ಗಳಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗಾಗಿ ಯಾರ ಹತ್ರ ಸೇವಂತಿಗೆ ಗಿಡಗಳು ಇಲ್ಲ, ನಮಗೆ ಸೇವಂತಿಗೆ ಗಿಡ ತುಂಬ ಇಷ್ಟ ಅನ್ನೋರು ಈಗ ನರ್ಸರಿಗಳಲ್ಲಿ ನೀವು ಹೋಗಿ ಇವುಗಳನ್ನು ಕೊಂಡ್ಕೊಂಡು ತೊಗೊಂಡು ಬರ್ಬೋದು. ಇವುಗಳಲ್ಲಿ ತುಂಬ ಒಳ್ಳೆ ಕಲರ್ ಕಲೆಕ್ಷನ್ ಹಾಗೂ ಹೆಲ್ದಿಯಾಗಿರುವಂಥ ಪ್ಲ್ಯಾಂಟ್ಸ್ ಕೂಡ ನಿಮಗೆ ಇವಾಗ ಸಿಗುತ್ತೆ. ಮತ್ತು ನರ್ಸರಿಗಳಿಂದ ನಾವು ಸೇವಂತಿಗೆ ಗಿಡಗಳನ್ನು ತರೋದಕ್ಕೆ ಒಳ್ಳೆಯ ಟೈಮ್ ಯಾವುದು ಅಂತಂದರೆ ಜೂನ್, ಜುಲೈ ಹಾಗೂ ಆಗಸ್ಟ್ ತಿಂಗಳು. ಈ 3 ತಿಂಗಳುಗಳಲ್ಲಿ ನಮಗೆ ತುಂಬ ಒಳ್ಳೆಯ ಗಿಡಗಳ ಜೊತೆಗೆ ಕಲರ್ ಕಲೆಕ್ಷನ್ ಜೊತೆಗೆ ತುಂಬ ಹೆಲ್ದಿಯಾಗಿರೋ ಪ್ಲ್ಯಾಂಟ್ಸ್ ಕೂಡ ಸಿಗುತ್ತೆ. ಯಾಕಂತಂದರೆ ಇವಾಗ ನರ್ಸರಿಯವರು ಕೂಡ ಕಟಿಂಗ್ಸ್ಗಳನ್ನು ಹಚ್ಚಿ ತುಂಬ ಒಳ್ಳೆಯ ಫ್ಲವರ್ಸನ್ನು ಇದರಲ್ಲಿ ಬೆಳೆಸಿರ್ತಾರೆ. ಹಾಗಾಗಿ ನಮಗೆ ಯಾವ ಕಲರ್ಗಳಲ್ಲಿ ನಾವು ಸೇವಂತಿಗೆ ಗಿಡಗಳನ್ನು ಕೊಂಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಬರುತ್ತೆ. ನೀವು ಇನ್ನೊಂದು ತಿಂಗಳು ಅಥವಾ ಇನ್ನೊಂದು 1.5 ತಿಂಗಳು ಲೇಟಾಗಿ ಹೋದರೆ ನಿಮಗೆ ಅಷ್ಟು ಒಳ್ಳೆಯ ಹಾಗೂ ಹೆಲ್ದಿಯಾಗಿರುವಂಥ ಸೇವಂತಿಗೆ ಗಿಡಗಳು ಸಿಗಲ್ಲ. ಯಾಕಂತಂದರೆ ಆಗಸ್ಟ್ ಮುಗಿದ ನಂತರ ಇದರಲ್ಲಿ ಹೆವಿ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಆಗಲೇ ನರ್ಸರಿಗಳಲ್ಲಿ ಇದರಲ್ಲಿ ತುಂಬ ಹೂಗಳು ಬಂದು ಗಿಡಗಳು ಸ್ವಲ್ಪ ಸ್ವಲ್ಪ ಕಡಿಮೆ ಫ್ಲವರಿಂಗ್ ಮಾಡೋದಕ್ಕೆ ಶುರು ಮಾಡುತ್ತೆ ಹಾಗೂ ಫ್ಲವರಿಂಗ್ ಕೂಡ ಕಡಿಮೆ ಆಗ್ತಾ ಬಂದಿರುತ್ತೆ. ಆವಾಗ ನೀವು ಹೋಗಿ ಸೇವಂತಿಗೆ ಗಿಡಗಳನ್ನು ಕೊಂಡ್ಕೊಳ್ಳೋಕೆ ಹೋಗಿದ್ರು ಯಾವುದೇ ಪ್ರಯೋಜನ ಇಲ್ಲ. ಯಾಕಂತಂದರೆ ಅವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಲವರ್ಸನ್ನು ಬಿಡಿಸ್ಬಿಟ್ಟಿರ್ತಾರೆ. ನೀವು ಮನೆಗೆ ತಂದು ಅದನ್ನು ರೀಪಾಟ್ ಮಾಡಿ ಮತ್ತೆ ಅದರಲ್ಲಿ ಫ್ಲವರಿಂಗ್ ತೊಗೊಳ್ಬೇಕು ಅನ್ನೋಷ್ಟೊತ್ತಿಗೆ ತುಂಬ ಲೇಟಾಗಿ ಹೋಗಿಬಿಡುತ್ತೆ. ಹಾಗಾಗಿ ನೀವು ಇವಾಗಲೇ ಹೋಗಿ ನರ್ಸರಿಗಳಲ್ಲಿ ನೀವು ಒಳ್ಳೊಳ್ಳೆಯ ಸೇವಂತಿಗೆ ಗಿಡಗಳನ್ನು ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಜೊತೆಗೆ ಇನ್ನೊಂದೇನು ಅಂತಂದರೆ, ಇವುಗಳನ್ನು ಈಗ ರೀಪಾಟ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮಯ ಕೂಡ ಅದಾಗಿದೆ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಲ್ಲ, ರಾಣಿ ಕಲರ್ ಅಥವಾ ಡಾರ್ಕ್ ಗುಲಾಬಿ ಬಣ್ಣದಲ್ಲಿರುವಂಥ ಸೇವಂತಿಗೆ ಗಿಡ, ಅದು ಕೂಡ ನಾನು ನರ್ಸರಿಯಿಂದ ತಗೊಂಡು ಬಂದಿರುವಂಥದ್ದು. ಅದರಿಂದ ಕೂಡ ನಾನು ಸಾಕಷ್ಟು ಗಿಡಗಳನ್ನು ಕಟಿಂಗ್ಸ್ನಿಂದ ಬೆಳೆಸಿದ್ದೀನಿ. ಕಟಿಂಗ್ಸ್ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಕೂಡ ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಬೇರು ಬಂದಿರೋದನ್ನು ಕೂಡ ನಾನು ನಿಮಗೆ ತೆಗೆದುಬಿಟ್ಟು ತೋರಿಸಿದ್ದೀನಿ. ಹಾಗಾಗಿ ನಾವು ನರ್ಸರಿಗಳಿಂದ ತಂದಿರುವಂಥ ಸೇವಂತಿಗೆ ಗಿಡಗಳನ್ನು ಕೂಡ ಈಸಿಯಾಗಿ ಕಟಿಂಗ್ಸ್ಗಳಿಂದ ಬೆಳೆಸ್ಕೊಳ್ಬೋದು. ಇವಾಗ ನೀವು ಜೂನ್ನಲ್ಲೇ ಈ ಗಿಡಗಳನ್ನು ನೀವು ನರ್ಸರಿಯಿಂದ ಕೊಂಡ್ಕೊಂಡು ಬಂದಿದ್ದರೆ ನೀವು ಅದರಲ್ಲಿ ಫ್ಲವರ್ಸ್ಗಳನ್ನು ಕಟ್ ಮಾಡಿ 1ರಿಂದ 2 ಇಂಚಿನಷ್ಟು ಬ್ರಾಂಚಸನ್ನು ತೊಗೊಂಡು ಅದನ್ನು ಕೂಡ ನೀವು ಮರಳು ಅಥವಾ ಕೋಕೋಪೀಟ್ನಲ್ಲಿ ನೆಟ್ಟರೆ ಅದು ಕೂಡ ಇವಾಗ ಗ್ರೋ ಆಗುತ್ತೆ. ನಾನು ಇದರಿಂದ ಕೂಡ ಕಟಿಂಗ್ ಹಚ್ಚಿ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಇದರಲ್ಲಿ ಫ್ಲವರ್ಸ್ ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ನಂತರ ಇದರ ಬ್ರಾಂಚಸನ್ನು ಕೂಡ ಗ್ರೋ ಮಾಡೋದಕ್ಕೆ ಟ್ರೈ ಮಾಡಿ ನಿಮಗೆ ಅದರಿಂದ ಯಾವ ರೀತಿ ಕಟಿಂಗ್ ಹಚ್ಚಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಇದರಿಂದ ಕೂಡ ನಾವು ತುಂಬ ಈಸಿಯಾಗಿ ಕಟಿಂಗ್ಸ್ಗಳನ್ನು ಹಚ್ಕೊಳ್ಬೋದು. ಇವಾಗ ಇದು ಬೇಬಿ ಪ್ಲಾಂಟ್ ಆಗಿದ್ದರೂ ಕೂಡ ಮುಂದೊಂದು ದಿನ ಇದೇನಾಗುತ್ತೆ, ಮದರ್ ಪ್ಲಾಂಟ್ ಆಗಿ ಚೆನ್ನಾಗಿ ನಾವು ಗ್ರೋ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಗ್ರೋ ಮಾಡಿ ಇದನ್ನು ಡೈರೆಕ್ಟಾಗಿ ಮಳೆ ಬೀಳದಿರುವಂಥ ಪ್ಲೇಸ್ ಕಡೆ ಇಟ್ಟು ಇದಕ್ಕೆ ಚೆನ್ನಾಗಿ ಬೆಳಕು, ಫರ್ಟಿಲೈಸರ್ ನಾವು ಕೊಡ್ತಾ ಇದ್ದರೆ ಇದು ಮುಂದೆ ತುಂಬ ಹೆಲ್ದಿಯಾಗಿ ಹಾಗೂ ದೊಡ್ಡ ಪ್ರಮಾಣದಲ್ಲಿ ನಮಗೆ ಗಿಡವಾಗಿ ಬೆಳೆಯುತ್ತೆ. ಅದರಿಂದ ನಾವು ಕೂಡ ಚೆನ್ನಾಗಿ ಕಟಿಂಗ್ಸ್ಗಳನ್ನು ಪಡ್ಕೊಳ್ಬೋದು. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ಇವಾಗ ನಾವು ನರ್ಸರಿಗಳಿಂದ ಏನು ಪ್ಲಾಂಟ್ಸನ್ನು ತರ್ತೀವಲ್ಲ, ನೀವು ಸಾಧ್ಯವಾದಷ್ಟು ಮೊಗ್ಗುಗಳು ಇರೋದನ್ನು ನೋಡಿ ಗಿಡಗಳನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಯಾಕಂತಂದರೆ ಅದು ಯಾವ ಬಣ್ಣದ್ದು ಅನ್ನೋದು ನಿಮ್ಗೆ ಐಡಿಯಾ ಬರುತ್ತೆ. ಜೊತೆಗೆ ನೀವು ತುಂಬ ಅರಳಿರುವಂಥ ಹೂಗಳು ಬಂದಿರುವಂಥ ಪ್ಲಾಂಟ್ಸ್ ತೊಗೊಂಡು ಬಂದರೆ ಒಂದೆರಡು ದಿನಗಳಲ್ಲಿ ಆ ಫ್ಲವರ್ಸ್ ಎಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ. ಅದೇ ನೀವು ಮೊಗ್ಗಿರುವಂಥ ಪ್ಲಾಂಟ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿನ ದಿನಗಳವರೆಗೆ ಆ ಗಿಡಗಳಲ್ಲಿ ಹೂಗಳು ಅರಳಿರೋದನ್ನು ನೀವು ನೋಡ್ಬೋದು. ನೋಡಿ, 2 ದಿನಗಳ ಹಿಂದೆ ನಾನು ತಂದಿರುವಂಥ ಹಳದಿ ಬಣ್ಣದ ಸೇವಂತಿಗೆ ಗಿಡಗಳಲ್ಲೂ ಕೂಡ ಮೊಗ್ಗುಗಳೇ ಇತ್ತು. ಬಟ್ ಈಗ 2 ದಿನಗಳಿಂದ ಅದರಲ್ಲಿ ಚೆನ್ನಾಗಿ ಬ್ಲೂಮಿಂಗ್ ಆಗ್ತಾ ಇದೆ. ಬಟ್ ಇದೇನಿದೆಯಲ್ಲ ಕೆಂಪು ಅಥವಾ ಮರೂನ್ ಬಣ್ಣದಲ್ಲಿರುವಂಥ ಸೇವಂತಿಗೆ ಗಿಡ, ಇದರಲ್ಲೂ ಕೂಡ ಮೊಗ್ಗುಗಳೇ ಇದೆ. ಇವತ್ತು ಇದರಲ್ಲಿ ಒಂದೆರಡು ಫ್ಲವರ್ಸ್ ಬಂದಿದೆ ಅಷ್ಟೇ. ನಾನು ತಂದಿರುವಾಗ ಇದರಲ್ಲಿ ತುಂಬ ಚಿಕ್ಕ ಚಿಕ್ಕ ಮೊಗ್ಗುಗಳೇ ಇತ್ತು. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ನಾವು ಸೇವಂತಿಗೆ ಗಿಡಗಳನ್ನು ಕಟಿಂಗ್ನಿಂದ ನೀವು ಗ್ರೋ ಮಾಡಿದರೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ನಲ್ಲ, ಆ ರೀತಿ ನೀವು ಕಟಿಂಗ್ಸ್ಗಳಿಂದ ಕೂಡ ಗ್ರೋ ಮಾಡಿದರೆ ಸೇವಂತಿಗೆ ಗಿಡಗಳನ್ನು ಅದರಲ್ಲಿ ಇವಾಗ ಮೊಗ್ಗುಗಳು ಬರೋದಕ್ಕೆ ಕೂಡ ಸ್ಟಾರ್ಟ್ ಆಗಿರುತ್ತೆ. ನಾನು ಮುಂದೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ ಯಾವ ರೀತಿ ಮೊಗ್ಗುಗಳು ಬರ್ತಾ ಇದೆ ಅಂತ. ನಾನು ಅವುಗಳನ್ನು ಕಟಿಂಗ್ನಿಂದನೇ ಗ್ರೋ ಮಾಡಿರೋದು. ನೀವು ಕೂಡ ನೋಡಿದ್ದೀರಾ ನಾನು ಯಾವ ರೀತಿ ಕಟಿಂಗ್ಸನ್ನು ಹಚ್ಚಿದ್ದೆ ಅಂತ. ಆ ಕಟಿಂಗ್ಸ್ಗಳಲ್ಲಿ ಬೇರು ಬಂದು ಅದನ್ನು ಬೇರೆ ಪಾಟ್ನಲ್ಲಿ ನಾನು ಶಿಫ್ಟ್ ಮಾಡಿದ್ದೀನಿ. ಆ ಶಿಫ್ಟ್ ಮಾಡಿರುವಂಥ ಸೇವಂತಿಗೆ ಗಿಡಗಳಲ್ಲಿ ಇವಾಗ ಮೊಗ್ಗುಗಳು ಕೂಡ ಬರ್ತಾ ಇದೆ. ಆ ಮೊಗ್ಗುಗಳು ಇವಾಗಲೇ ನಾವು ಫ್ಲವರ್ಸನ್ನು, ಹೂಗಳನ್ನು ನಾವು ತಗೊಳ್ಬಾರ್ದು. ಈಗಲೇ ನಾವು ಅದರಿಂದ ಹೂಗಳನ್ನು ತೊಗೊಂಡ್ಬಿಟ್ರೆ ನೆಕ್ಸ್ಟ್ ಇದು ಒಂದು ಚಳಿಗಾಲದಲ್ಲಿ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಚಳಿಗಾಲ ಪ್ರಾರಂಭ ಆದ ನಂತರ ಅದರಲ್ಲಿ ಹೂಗಳ ಸಂಖ್ಯೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಕಟಿಂಗ್ನಿಂದ ನೆಟ್ಟಿದ್ರೆ ಅಥವಾ ನಿಮ್ಮ ಹತ್ರ ಸೇವಂತಿಗೆ ಗಿಡಗಳು ಹಳೆಯದು ಇದ್ದರೆ ಅಥವಾ ಲಾಸ್ಟ್ ಇಯರ್ನಲ್ಲಿ ಸೇವ್ ಮಾಡ್ಕೊಂಡಿರುವಂಥ ಸೇವಂತಿಗೆ ಗಿಡಗಳು ಇದ್ದರೆ ಅವುಗಳಲ್ಲಿ ಈ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಏನು ಮೊಗ್ಗುಗಳು ರೆಡಿ ಆಗ್ತಾ ಇರುತ್ತಲ್ಲ, 1ರಿಂದ 2 ಬಾರಿ ಮಾತ್ರ ಆ ಮೊಗ್ಗುಗಳನ್ನು ನೋಡಿ ಈ ರೀತಿ ಮೊಗ್ಗುಗಳು ಬರ್ತಾ ಇದೆ ನಾನು ಹಚ್ಚಿರುವಂಥ ಕಟಿಂಗ್ಸ್ಗಳಲ್ಲಿ. ಇವುಗಳನ್ನು ನೀವು ಒಂದು ಎಲೆ ನೋಡಿಬಿಟ್ಟು ಇದನ್ನು ಪಿಂಚ್ ಮಾಡಿ ತೆಗೆದುಬಿಡಬೇಕು. ಈ ರೀತಿ ತೆಗೆಯೋದ್ರಿಂದ ನಮ್ಮ ಪ್ಲಾಂಟ್ ಏನಾಗುತ್ತೆ ಅಂತಂದರೆ ಹೆಚ್ಚಿನ ಸಂಖ್ಯೆಗಳಲ್ಲಿ ಬ್ರಾಂಚಸನ್ನು ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಮುಂಬರುವಂತಹ ದಿನಗಳಲ್ಲಿ ಈ ಫ್ಲವರ್ಸ್ಗಳು ಕೂಡ ಹೆಚ್ಚಿನ ಸಂಖ್ಯೆಗಳಲ್ಲಿ ನಾವು ತಗೊಳ್ಬೋದು. ನೋಡಿ, ನಾನಿಲ್ಲಿ ಚಿಕ್ಕ ಕಟಿಂಗನ್ನು ಹಚ್ಚಿದ್ದೆ, ಅದು ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ನಾನು ಜೆರೇನಿಯಂ ಗಿಡವನ್ನು ತೋರಿಸ್ಬೇಕಾದ್ರೆ ಈ ಗಿಡವನ್ನು ನೀವು ನೋಡಿರ್ಬೋದು. ಆ ಗಿಡ ಇವಾಗ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಅದರ ಜೊತೆಗೆ ಕೆಳಗಡೆ ಸಣ್ಣ ಸಣ್ಣ ಮರಿಗಳು ಕೂಡ ಹುಟ್ಕೊಂಡಿದೆ. ಈ ರೀತಿ ನೀವು ಕಟಿಂಗ್ ಹಚ್ಚಿ ಅದನ್ನು ಚೆನ್ನಾಗಿ ಬೆಳೆಸೋದ್ರಿಂದ ನೀವು ಆ ಗಿಡಗಳ ಜೊತೆಗೇನೆ ಮಲ್ಟಿಪ್ಲೈ ಕೂಡ ಗಿಡಗಳನ್ನು ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಬೇರುಗಳು ಬಂದಿದೆ ಅಂತ. ಇದು ಜೆರೇನಿಯಂ ಮತ್ತು ಸೇವಂತಿಗೆ ಎರಡೂ ಗಿಡಗಳ ಬೇರಾಗಿರೋದ್ರ ಜೊತೆಗೆ ನಾನು ನೋಡಿ ಮುಂದೆ ತೋರಿಸ್ತೀನಿ ಯಾವ ರೀತಿ ಅದರಲ್ಲಿ ಬೇರು ಬಂದಿದೆ ಅಂತ. ನಾನು ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮರಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿರೋದ್ರಿಂದ ಇದರಲ್ಲಿ ಬೇರುಗಳು ತುಂಬ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದೆ ಹಾಗೂ ಗಿಡ ಕೂಡ ತುಂಬ ಹೆಲ್ದಿಯಾಗಿದೆ. ನೋಡಿ ಯಾವ ರೀತಿ ಸೇವಂತಿಗೆ ಗಿಡ ಬೇರುಗಳನ್ನು ಬಿಟ್ಟಿದೆ ಅಂತ. ನಾವು ಯಾವುದೇ ಕಟಿಂಗನ್ನು ಹಚ್ಚಬೇಕಾದ್ರೆ ಎಷ್ಟು ಲೂಸ್ ಹಾಗೂ ಫ್ರೀ ಫ್ಲೋಯಿಂಗ್ ಮಣ್ಣನ್ನು ಅದಕ್ಕೆ ಕೊಡ್ತೀವಿ ಅಷ್ಟು ಅದರಲ್ಲಿ ಆಳವಾದ ಬೇರುಗಳನ್ನು ಅದು ಗಿಡ ಬಿಡುತ್ತೆ ಹಾಗೂ ಗಿಡ ಕೂಡ ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಒಂದು ವೇಳೆ ನೀವು ತುಂಬ ಟೈಟ್ ಆಗಿರುವಂಥ ಕೇವಲ ಮಣ್ಣಿನಲ್ಲಿ ಕಟಿಂಗ್ಸ್ಗಳನ್ನು ಹಚ್ಚಿದರೆ ಬೇರುಗಳು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗೋಲ್ಲ, ಬೇರುಗಳು ಬಿಡೋದಕ್ಕೂ ಕೂಡ ತುಂಬ ಹೆಚ್ಚಿನ ದಿನಗಳನ್ನು ಆ ಕಟಿಂಗ್ ತಗೊಳ್ಳುತ್ತೆ. ಹಾಗಾಗಿ ನೀವು ನೋಡಿ ವಿಡಿಯೋನಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದರಲ್ಲಿ ಮರಳನ್ನು ನಾನು ಉಪಯೋಗ ಮಾಡ್ಕೊಂಡಿದ್ದೀನಿ ಅಂತ. ಇದು ಮೇಲ್ಭಾಗದಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ಸ್ವಲ್ಪ ಮೇಲ್ಗಡೆಯಿಂದ ನಾನು ಮಣ್ಣು ಹಾಕಿರುವಂಥದ್ದು. ಯಾಕಂತಂದರೆ ಅದ್ರ ಬೇರುಗಳು ಹೆಚ್ಚಿನ ಪ್ರಮಾಣದಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರೋದ್ರಿಂದ ಸ್ವಲ್ಪ ನಾನು ಮಣ್ಣನ್ನು ಹಾಕಿರೋದ್ರಿಂದ ಆ ಮಣ್ಣು ಮಾತ್ರ ಸ್ವಲ್ಪ ಟೈಟ್ ಆಗಿದೆ. ಆದರೆ ಕೆಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬೇರುಗಳು ಹೆಲ್ದಿಯಾಗಿ ಹಾಗೂ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಬೇರುಗಳನ್ನು ಇದು ಬೆಳೆಸಿದೆ ಅಂತ. ಈ ರೀತಿ ನೀವು ಇವಾಗ ರೀಪಾಟ್ ಮಾಡೋದಕ್ಕೂ ಕೂಡ ಇದೊಂದು ಒಳ್ಳೆಯ ಸಮಯ ಅಂತ ಕೂಡ ನಾನು ಹೇಳ್ಬೋದು. ನೋಡಿ, ನಾನು ಇದನ್ನು 6ರಿಂದ 7 ಇಂಚಿನಷ್ಟು ಪಾಟ್ನಲ್ಲಿ ಇದನ್ನು ರೀಪಾಟ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಕಾಮನ್ ಆಗಿ ನಾನು ಹೇಳಿರುವಂಥ ಸಾಯಿಲ್ ಮಿಕ್ಸ್ಚರನ್ನೇ ತಗೊಳ್ತಾ ಇದ್ದೀನಿ. ಮರಳು, ಬೇವಿನ ಹಿಂಡಿ, ಮಣ್ಣು, ಸ್ವಲ್ಪ ಸೀವಿಡ್ ಗ್ರ್ಯಾನ್ಯೂಲ್ಸ್ ಜೊತೆಗೆ ಒಂದು 5ರಿಂದ 6 ಕಾಳುಗಳಷ್ಟು DAP ಕೂಡ ತಗೊಳ್ತಾ ಇದ್ದೀನಿ. ನಾನು ಯಾಕೆ DAP ಹಾಕ್ತಾ ಇದ್ದೀನಿ ಅಂತಂದರೆ ಇದ್ರ ಬೇರುಗಳು ಇನ್ನೂ ಚೆನ್ನಾಗಿ ಬೆಳೆದು ಹೂಗಳನ್ನು ಕೂಡ ಇದು ಹೆಚ್ಚಿನ ಪ್ರಮಾಣದಲ್ಲಿ ಕೊಡುತ್ತೆ ನಮಗೆ. ಈ DAPಯಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ ಹೆಚ್ಚಾಗಿರೋದ್ರಿಂದ ಗಿಡ ಇನ್ನೂ ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಹಾಗಾಗಿ ನಾನು ಇದನ್ನು ರೀಪಾಟ್ ಮಾಡಬೇಕಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಮರಳನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಆಳವಾಗಿ ಬೇರುಗಳನ್ನು ಬಿಡಲ್ಲ ಸೇವಂತಿ ಗಿಡ, ಅಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ಬೇರುಗಳನ್ನು ಬಿಡೋದ್ರಿಂದ ನಾವು ಎಷ್ಟು ಫ್ರೀ ಫ್ಲೋಯಿಂಗ್ ಮಣ್ಣನ್ನು ಕೊಡ್ತೀವಿ ಅಷ್ಟು ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮರಿಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ನೋಡಿ, ಈ ರೀತಿ ನೀವು ಇವಾಗ ರೀಪಾಟ್ ಕೂಡ ಮಾಡ್ಬೋದು. ನಾನು ಈ ಚಿಕ್ಕ ಮರಿಗಳನ್ನು ಸೆಪ್ರೇಟ್ ಮಾಡ್ತಾ ಇಲ್ಲ, ಯಾಕಂತಂದರೆ ಇದಕ್ಕೆ ನಾನು ಸೆಪ್ರೇಟ್ ಪಾಟನ್ನೇ ಕೊಡ್ತಾ ಇರೋದ್ರಿಂದ ಅವು ಆ ಗಿಡದ ಆ ಪಾಟ್ನಲ್ಲೇ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆದು ಇನ್ನೂ ಹೆಚ್ಚಿನ ಫ್ಲವರ್ಸನ್ನು ನಾನು ಇದರಲ್ಲೇ ತಗೊಳ್ತಾ ಇದ್ದೀನಿ. ಹಾಗಾಗಿ ನಾನು ಆ ಸ್ಯಾಪ್ಲಿಂಗ್ಸನ್ನು ಅಥವಾ ಆ ಬೇಬಿ ಪ್ಲಾಂಟ್ಸನ್ನು ಸೆಪ್ರೇಟ್ ಮಾಡ್ತಾ ಇಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ರಿಪೋರ್ಟ್ ಮಾಡಬೇಕು ಅಂತ. ಒಬ್ಬರು ಫ್ರೆಂಡ್ ಕೇಳಿದರು, ಈ ಕಟಿಂಗ್ಸ್ಗಳನ್ನು ಅಥವಾ ಈ ಸೇವಂತಿಗೆ ಗಿಡಗಳನ್ನು ಯಾವಾಗ ನಾವು ರಿಪೋರ್ಟ್ ಮಾಡಬೇಕು ಅಂತ. ಆಗಸ್ಟ್ ಥರ್ಡ್ ವೀಕ್ ಮುಂಚೆನೇ ನೀವು ಆದಷ್ಟು ರಿಪೋರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಆಗಸ್ಟ್ ಎಂಡ್ ಆಗಿ ಸೆಪ್ಟೆಂಬರ್ ಸ್ಟಾರ್ಟ್ ಆದ ನಂತರ ಇದರಲ್ಲಿ ತುಂಬ ಚೆನ್ನಾಗಿ ಮೊಗ್ಗುಗಳು, ಫ್ಲವರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಬಂದಿರುವಂಥ ಈ ಮೊದಲನೇ ಬಾರಿ ಏನು ಮೊಗ್ಗುಗಳು ಬರುತ್ತಲ್ಲ, ಅದನ್ನು ನೀವು ಸಾಧ್ಯವಾದಷ್ಟು ಪಿಂಚ್ ಮಾಡಿ ತೆಗೆದಾಕ್ಬಿಡಿ. repoting ಮಾಡಿ ಆದ ನಂತರ ನಾನು ಇದಕ್ಕೆ ವಾಟ್ರಿಂಗ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಇದರಲ್ಲಿ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಫಂಗಿಸೈಡನ್ನು, ಸಾಫ್ ಫಂಗಿಸೈಡನ್ನು ಒಂದು ಹಾಫ್ ಲೀಟರ್ ನೀರಿನಲ್ಲಿ ಚೆನ್ನಾಗಿ ಡಿಸಾಲ್ವ್ ಮಾಡಿಬಿಟ್ಟು ವಾಟ್ರಿಂಗ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಈ ಸೇವಂತಿಗೆ ಗಿಡಕ್ಕೆ ಆ ಬ್ಲ್ಯಾಕ್ ಕಲರ್ ಏನು ಇನ್ಸೆಕ್ಟ್ಸ್ ಅಟ್ಯಾಕ್ ಮಾಡುತ್ತಲ್ಲ, ಅದರಿಂದ ಗಿಡಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಹಾಗೂ ಅದಕ್ಕೆ ಯಾವುದೇ ರೀತಿ ಫಂಗಸ್ ಕೂಡ ಹಿಡಿಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಫಂಗಿಸೈಡ್ ನೀರನ್ನು ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಏನು ಅಂತಂದರೆ, ನೀವು ಇದನ್ನು ರೀಪಾಟ್ ಮಾಡಿದ ನಂತರ ಮಳೆಗೆ ಹೊರಗಡೆ ಇಡಬೇಡಿ ಅಥವಾ ಬಿಸಿಲಿದ್ದರೂ ಕೂಡ ಡೈರೆಕ್ಟ್ ಬಿಸಿಲಿನಲ್ಲೂ ಇಡಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಇದನ್ನು ನೆರಳಲ್ಲೇ ಡೈರೆಕ್ಟ್ ಮಳೆ ಬೀಳದೇ ಇರೋ ಕಡೆಯೇ ನೀವು ಇಟ್ಕೊಳ್ಳೋದು ಒಳ್ಳೆಯದು. ನೋಡಿ ಯಾವ ರೀತಿ ತುಂಬ ಲೈಟ್ ವೇಟ್ ನಾನು ಮಣ್ಣನ್ನು ರೆಡಿ ಮಾಡಿದ್ದೀನಿ ಅಂತ. ಮಣ್ಣು ಕೆಳಗಡೆ ಸ್ವಲ್ಪ ಕೂತ್ಕೊಂಡ ಮೇಲೆ ನೀವು ಸ್ವಲ್ಪ ಮೇಲಿಂದ ಮಣ್ಣನ್ನು ಹಾಕೋದು ಒಳ್ಳೆಯದು. ಯಾಕಂತಂದರೆ ತುಂಬಾ ಮಣ್ಣು ಕೆಳಗಡೆ ಹೋಗಿಬಿಟ್ರೆ ಇದ್ರ ಬೇರುಗಳು ತುಂಬ ಮೇಲ್ಗಡೆ ಇರೋದ್ರಿಂದ ಮತ್ತೆ ಬೇರುಗಳು ಮೇಲ್ ಬಂದು ನಿಂತ್ಕೊಂಡ್ಬಿಡುತ್ತೆ. ಇದು ಲಾಸ್ಟ್ ವಿಡಿಯೋನಲ್ಲಿ ನಾನು ತೋರಿಸಿರುವಂಥ ಕಟ್ಟಿಂಗ್ ಏನು ಗ್ರೋ ಆಗಿತ್ತಲ್ಲ ಅದು. ಇದರಲ್ಲೂ ಕೂಡ ನೋಡಿ ಯಾವ ರೀತಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರ್ತಾ ಇದೆ ಅಂತ. ಇದನ್ನು ನಾನು ನೆಕ್ಸ್ಟ್ ಟೈಮ್ ಪಿಂಚಿಂಗ್ ಮಾಡ್ತೀನಿ, ಅದನ್ನು ಕೂಡ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಯಾವ ರೀತಿ ನಾನು ಪಿಂಚ್ ಮಾಡಿದ ನಂತರ ಅದರಲ್ಲಿ ಯಾವ ರೀತಿ ಗ್ರೋತ್ ಆಗಿದೆ ಅಂತ. ಈ ಗಿಡಗಳನ್ನು ನಾವು ಯಾಕೆ ಬೆಳೆಸಬೇಕು ಅಂತಂದರೆ, ನರ್ಸರಿಯಿಂದ ತಂದು ಗಿಡಗಳನ್ನು ರೀಪಾಟ್ ಮಾಡೋದೇನು ದೊಡ್ಡದಲ್ಲ. ನಾವು ಅವುಗಳನ್ನು ರೀಪಾಟ್ ಮಾಡ್ತೀವಿ, ಅದರಲ್ಲಿ ಫಸ್ಟ್ ಟೈಮ್ ಫ್ಲವರ್ಸ್ ಕೂಡ ತೊಗೊಳ್ತೀವಿ. ಆ ನಂತರ ಗಿಡ ಏನಾಗುತ್ತೆ, ನಾವು ಚೆನ್ನಾಗಿ ಫರ್ಟಿಲೈಸರ್ ಮಾಡಲ್ಲ ಹಾಗೂ ಅವುಗಳನ್ನು ಚೆನ್ನಾಗಿ ಕೇರ್ ಮಾಡದೆ ಹೋದರೆ ಅವುಗಳಲ್ಲಿ ನಾವು ನರ್ಸರಿಗಳಲ್ಲಿ ಯಾವ ರೀತಿ ಫ್ಲವರ್ಸ್ ಬರುತ್ತಲ್ಲ ಆ ರೀತಿ ಬರಲ್ಲ. ಹಾಗಾಗಿ ನಾವು ಯಾವುದೇ ಗಿಡಗಳನ್ನು ತಂದರೂ ಕೂಡ ನರ್ಸರಿಯಿಂದ ಅವುಗಳನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರೆ ಅವುಗಳಲ್ಲಿ ನಾವು ಖಂಡಿತವಾಗಿಯೂ ಇದೇ ರೀತಿ ಫ್ಲವರ್ಸನ್ನು ತೊಗೊಳ್ಬೋದು. ನಾನು ಲಾಸ್ಟ್ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಪ್ಲಾಂಟ್ಸ್ಗಳನ್ನು ನೋಡಿ ನಾವು ತುಂಬ ಚೆನ್ನಾಗಿ ಕಲ್ತ್ಕೊಳ್ಳುವಂಥ ವಿಷಯ ಏನು ಅಂತಂದರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾವು ಕುಗ್ಗಬಾರ್ದು. ಯಾಕಂತಂದರೆ ಇವತ್ತು ಕಷ್ಟ ಇರುತ್ತೆ, ನಾಳೆ ಸುಖ ಬಂದೇ ಬರುತ್ತೆ. ಅದೇ ರೀತಿ ಗಿಡಗಳಲ್ಲೂ ಕೂಡ ನಾವು ಇದನ್ನು ನೋಡ್ಬೋದು. ನಾವು ಎಷ್ಟೇ ಅವುಗಳಿಗೆ ಕಟಿಂಗ್ ಮಾಡಲಿ, ಅವುಗಳಿಗೆ ಎಷ್ಟೇ ನಾವು ಪ್ರೂನಿಂಗ್ ಮಾಡಿದ್ರೂ ಕೂಡ ಅವು ಮತ್ತೆ ತಲೆ ಅಂತ ನಿಂತು ನಮಗೆ ಒಂದು ಸುಂದರವಾದ ಹೂಗಳನ್ನು ಕೊಟ್ಟು ನಗ್ನಗ್ತಾ ನಮಗೂ ಕೂಡ ಖುಷಿಯನ್ನು ಕೊಡುತ್ತೆ. ಸೊ ಹಾಗಾಗಿ ನಾವು ಅದೇ ರೀತಿ ಬದುಕೋಣ ಅಂತ ಹೇಳ್ತಾ, thanks for watching.